ಎಲ್ರಿಗೂ ನಮಸ್ಕಾರ ಸ್ನೇಹಿತರೇ. ಇಲ್ಲಿವರೆಗೂ U G C NET ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ನಾಲ್ಕು ಡಿಸೆಂಬರ್ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡಲಾಗಿದೆ. ಅದೇ ರೀತಿಯಲ್ಲಿ ಎರಡು ಸಾವಿರದ ಐದರಲ್ಲಿ ನಡೆದಿರುವಂತಹ ಜೂನ್ ತಿಂಗಳಲ್ಲಿ ನಡೆದಂಥ ಪ್ರಶ್ನೆ ಪತ್ರಿಕೆಯನ್ನು ಕೂಡ ಸಾಲ್ವ್ ಮಾಡಲಾಗಿದೆ ಇಂದಿನ ವಿಡಿಯೋದಲ್ಲಿ. ಅದೇ ರೀತಿ ವಿಡಿಯೋ ನಂಬರ್ ಮೂರರಲ್ಲಿ ಕೂಡ ಎರಡು ಸಾವಿರದ ಐದರಲ್ಲಿ ಡಿಸೆಂಬರ್ನಲ್ಲಿ ನಡೆದಂಥ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ಸಾಲ್ವ್ ಮಾಡಲಾಗಿದೆ. ಇಂದಿನ ತರಗತಿಯಲ್ಲಿ ಜೂನ್ ಎರಡು ಸಾವಿರ ಆರರಲ್ಲಿ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ U G C NET ಪ್ರಶ್ನೆ ಪತ್ರಿಕೆ ಹೇಗಿತ್ತು, ಯಾವ ರೂಪದಲ್ಲಿ ಪ್ರಶ್ನೆಗಳು ಬಂದಿದ್ದವು, ಅದಕ್ಕೆ ಏನಾಗಿದೆ ಉತ್ತರ, ಇದರ ಬಗ್ಗೆ ನಾವೀಗ ಚರ್ಚೆ ಶುರು ಮಾಡೋಣ ಮಿತ್ರರೇ. ಈಗ ಆರಂಭ ಆಗುತ್ತೆ, ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಹಾಂ ಐವತ್ತು ಪ್ರಶ್ನೆಗಳಿರ್ತಿದ್ವು ಮೊದಲೆಲ್ಲ, ಆಮೇಲೆ ನೂರು ಪ್ರಶ್ನೆಗೆ ಬದಲಾವಣೆ ಆಗಿದೆ. ಇದು ಹಳೆ ಪ್ರಶ್ನೆ ಪತ್ರಿಕೆಗಳಲ್ವ. ಎರಡು ಸಾವಿರದ ನಾಲ್ಕರಿಂದ ನಾವು ಒಟ್ಟಾರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಕೂಡ ಸಾಲ್ವ್ ಮಾಡೋಣ. ಇವಾಗ ಏಕಾಯ್ಕೆ ಮಾದರಿಯನ್ನು ನೋಡೋಣ. ಮೊದಲನೇ ಪ್ರಶ್ನೆ ಭಾಳ ಫೇಮಸ್ ಆಗಿರ್ತಕ್ಕಂಥ ವಾಕ್ಯ, ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ ಎಂಬ ವಾಕ್ಯವಿರುವ ಶಾಸನ ಯಾವುದಂತೇಳಿ ಕೊಟ್ಟಿದ್ದಾನೆ. ನಾಲ್ಕು ಆಪ್ಷನ್ಸ್ ಇದ್ದಾವೆ. ಹಲ್ಮಿಡಿ ಶಾಸನ, ಆತಕೂರು ಶಾಸನ, ಬಾದಾಮಿ ಶಾಸನ, ಶ್ರವಣಬೆಳಗೊಳ ಶಾಸನ. ಎಲ್ರಿಗೂ ಗೊತ್ತಿರುವ ಹಾಗೆ ಕಪ್ಪೆ ಅರಭಟ್ಟರ ಶಾಸನ ಅಂತಕ್ಕಂಥದ್ರಲ್ಲಿ ಕಪ್ಪೆ ಅರಭಟ್ಟ ಅಂತಕ್ಕಂಥ ಏನು ಬಾದಾಮಿ ಚಾಲುಕ್ಯರಲ್ಲಿ ಬರ್ತಕ್ಕಂಥ ಬಾ ಆ ರಾಜನ ಬಗ್ಗೆ ಬರೆದಿರ್ತಕ್ಕಂಥ ಒಂದು ಹೇಳಿಕೆ, ಸಾಧುಂಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ ಅಂತಕ್ಕಂಥದ್ದು, ಇದು ಕಪ್ಪೆ ಅರಭಟ್ಟ ಬರೆದಿರುವಂತಹ ಬಾದಾಮಿ ಶಾಸನದಲ್ಲಿ ಇದು ಸಂಬಂಧಪಡುತ್ತೆ. ಎರಡನೇ ಪ್ರಶ್ನೆ, ಕವಿರಾಜ ಮಾರ್ಗವು ಒಂದು ಏನು? ಇದು ಉತ್ತರ. ಛಂದೋ ಗ್ರಂಥನೋ, ವ್ಯಾಕರಣ ಗ್ರಂಥನೋ, ವ್ಯಾಖ್ಯಾನ ಗ್ರಂಥನೋ, ಲಕ್ಷಣ ಗ್ರಂಥ. ಭಾಳ ಸುಲಭವಾದ ಪ್ರಶ್ನೆ, ಲಕ್ಷಣ ಗ್ರಂಥ ಉತ್ತರ. ಇನ್ನೊಂದು ಸರಿ ಆನ್ಸರ್ನ ಟಿಕ್ ಮಾಡ್ಕೋತ ಹೋಗೋಣ. ಲಕ್ಷಣ ಗ್ರಂಥ, ಲಕ್ಷಣ ಗ್ರಂಥ ಮೇಲಿಂದು ಬಾದಾಮಿ ಶಾಸನ. ಮೂರನೇ ಪ್ರಶ್ನೆ ಇರಲಿ, ಟಿಕ್ ಮಾಡ್ಕೊಂತ ಹೋದ್ರೆ ಸಮಯ ಆಗುತ್ತೆ, ನೇರ ಉತ್ತರ ಹೇಳ್ತಾ ಇರ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಇದು ಗದ್ಯ ಪ್ರಧಾನವಾದ ಚಂಪು ಗ್ರಂಥ. ಗದ್ಯ ಪ್ರಧಾನವಾಗಿರ್ತಕ್ಕಂಥದ್ದು ಯಾವುದು ಇದರಲ್ಲಿ ಅಂತ. ಜಗನ್ನಾಥ ವಿಜಯನೋ, ಕರ್ನಾಟಕ ಕಾದಂಬರಿನೋ, ಆದಿಪುರಾಣನೋ, ಪಂಚತಂತ್ರನೋ? ನಿಮಗೆಲ್ಲ ಗೊತ್ತಿರೋ ಹಾಗೆ ಆದಿಪುರಾಣ ಇವೆಲ್ಲ ಕುವೆಂಪು ಅವರು ಬರೆದಿರ್ತಕ್ಕಂಥ ಇದು ಕೂಡ ಚಂಪು. ಬಟ್ ಗದ್ಯ ಪ್ರಧಾನವಾಗಿರ್ತಕ್ಕಂಥ ಚಂಪು ಗ್ರಂಥ ಯಾವುದಂದರೆ ಪಂಚತಂತ್ರ. ಯಾಕಂದರೆ ಇಲ್ಲಿ ಕತೆಗಳ ರೂಪದಲ್ಲಿದೆ, ಗದ್ಯ ರೂಪದಲ್ಲಿದೆ ಅದು ಚಂಪು ಗ್ರಂಥ. ನಾಲ್ಕನೇ ಪ್ರಶ್ನೆ, ಮನಸ್ಸಿಜನ ಮಾಯೆ ವಿಧಿ ವಿಳಸನದ ನೆರಂಬಡೆಯ ಕೊಂದು ಕೂಗದೆ ನರಂ ಎಂದು ಹೇಳಿದ ಕವಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ಬಹಳ ಫೇಮಸ್ ಆಗಿರ್ತಕ್ಕಂಥ ಒಂದು ಕತೆ ಯಶೋಧರ ಚರಿತ್ರೆ ಅಂತಕ್ಕಂಥ ಬರೆದಿರ್ತಕ್ಕಂಥ ಜನ್ನ ಕವಿ ಬರೆದಿರುವಂಥ ಈ ಒಂದು ಕಥೆಯಲ್ಲಿ, ಯಶೋಧರ ಚರಿತ್ರೆ ಒಂದು ಕಾದಂಬರಿಯಲ್ಲಿ ಏನು ಒಂದು ಇದರಲ್ಲಿ ಈ ಹೇಳಿಕೆಯನ್ನು ನೋಡ್ತೇವೆ. ಯಾವಾಗ ಅಷ್ಟವಂಕನನ್ನು ಅರಸಿ ಹೋಗ್ತಾಳಲ್ಲ ರಾಣಿ ಯಶೋಧರೆ, ಆಗ ಬಂದಿರತಕ್ಕಂಥ ಈ ಒಂದು ಘಟನೆ. ನಾಲ್ಕನೇ ಪ್ರಶ್ನೆ. ಐದನೇ ಪ್ರಶ್ನೆ, ತಲ್ಲಣಿಸದರು ಕಂಡೆ ಕಂಡೆ ತಾಳು ಮನವೇ, ಈ ವಾಕ್ಯವನ್ನು ಇದು ಹರಿದಾಸರ ಉಕ್ತಿ ಅಂತಕ್ಕಂಥದ್ದು. ಈ ಹೇಳಿಕೆ ಫೇಮಸ್ ಆಗಿರ್ತಕ್ಕಂಥದ್ದು ಕನಕದಾಸರದು. ಉತ್ತರ ನೆನಪಿಟ್ಕೊಳ್ಳಿ. ಆರನೇ ಪ್ರಶ್ನೆ, ದೇವರ ದೇ ದಾಸಿಮಯ್ಯನ ಅಂಕಿತ ಯಾವುದು? ಭಾಳ ಸುಲಭವಾಗಿರ್ತಕ್ಕಂಥ ಪ್ರಶ್ನೆ. ಯಾವುದು? ರಾಮನಾಥ, ಆಪ್ಷನ್ ಬಿ. ಸ್ವಲ್ಪ ಸ್ಪೀಡ್ ಮಾಡ್ತೀನಿ, ನೀವು ಸ್ವಲ್ಪ ಅಡ್ಜಸ್ಟ್ ಆಗಿ. ಏಳನೇ ಪ್ರಶ್ನೆ, ಉಪಮಾಲೋಲ ಎಂಬ ಬಿರುದಾಂಕಿತ ಕವಿ. ಬಹಳ ಸುಲಭವಾಗಿರತಕ್ಕಂಥ ಪ್ರಶ್ನೆಗಳಿಗೆ ಬಹಳ ಸಮಯವನ್ನು ಕೊಡೋದು ಬೇಡ, ನೇರವಾಗಿ ನಮ್ಮ ಮುಂದಿನ ಪ್ರಶ್ನೆಗಳನ್ನ. ಉಪಮಾಲೋಲ ಅಂತಕ್ಕಂಥ ಕವಿ ಯಾರಂದರೆ ಲಕ್ಷ್ಮೀಶ. ನಾದಲೋಲ ಅಂತಕ್ಕಂಥದ್ದು ಕೂಡ ಕರೀತಾರೆ. ಕರ್ನಾಟಕ ಕವಿ ಚೂತವನ ಚೈತ್ರ ಅಂತಲೂ ಕೂಡ ಆತನಿಗೆ ಬಿರುದಿದೆ. ಬಾಣಭಟ್ಟ, ಎಂಟನೇ ಪ್ರಶ್ನೆ, ಬಾಣಭಟ್ಟ ಕಾದಂಬರಿಯನ್ನು ಕನ್ನಡಕ್ಕೆ ತಂದ ಕವಿ. ನೋಡಿ, ಎಂಟನೇ ಪ್ರಶ್ನೆ, ಬಾಣಭಟ್ಟ ಕಾದಂಬರಿನ ಕನ್ನಡಕ್ಕೆ ತಂದಂಥ ಕವಿ ಯಾರು? ನಾಗವರ್ಮ. ಆತನನ್ನು ಕಾದಂಬರಿಯನ್ನು, ಬಾಣಭಟ್ಟ ಬರ್ತಕ್ಕ ಕಾದಂಬರಿಯನ್ನೇ ನಾಗವರ್ಮ ಕೂಡ ಅದನ್ನು ಅನುವಾದ ತರ್ತಾನೆ, ಕಾದಂಬರಿ ಕನ್ನಡಕ್ಕೆ ತರ್ತಾನೆ. ನಿಂದಾಸ್ತುತಿ ಎಂಬ ಸಾಹಿತ್ಯ ಪ್ರಕಾರವನ್ನು ರಚಿಸಿದವರು. ನಿಂದಾಸ್ತುತಿ ಅಂತಂದರೆ ಜಾಸ್ತಿ ಟೀಕೆಗಳನ್ನು ರೂಪದಲ್ಲಿ ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡ್ತಾ ಇದ್ರು. ಯಾರಪ್ಪ ಅಂತಂದರೆ ಅದು ಬಹಳ ಸುಲಭವಾಗಿ ಉತ್ತರ ಅಂತಂದರೆ ಶಿವಶರಣರು. ಯಾಕಂದರೆ ಸಮಾಜದ ಅಂಕುಡೊಂಕುಗಳನ್ನು ನೇರವಾಗಿ ಟೀಕಿಸ್ತಕ್ಕಂಥದ್ದು, ನಿಂದೆ ಮಾಡ್ತಕ್ಕಂಥದ್ದು ಯಾರಂದರೆ ಶಿವಶರಣರು. ಹತ್ತನೇ ಪ್ರಶ್ನೆ, ಕುಮಾರವ್ಯಾಸ ಭಾರತದ ಸರಿಯಾದ ಹೆಸರು ಯಾವುದು? ಕುಮಾರವ್ಯಾಸ ಭಾರತದ ನೋಡಿ, ಭಾಳ ಇದು ಪ್ರಶ್ನೆ ಸಾಕಷ್ಟು ಸಾರಿ ಬಂದಿದೆ. ಇದಕ್ಕೆ ಆಪ್ಷ ಆಪ್ಷನ್ ಉತ್ತರಗಳು ಸ್ವಲ್ಪ ಕನ್ಫ್ಯೂಷನ್ ಹಿಡಿದು ನೋಡಿ. ಕರ್ನಾಟ, ನಾ ಇರುತ್ತಲ್ಲ, ನಾಗೆ ಅರ್ಕಾವತ್ ಬರುತ್ತೆ. ಸ್ವಲ್ಪ ನೆನ್ಪಿಟ್ಕೊಳ್ಳೋದು ಸುಲಭವಾಗಿ. ಕರ್ನಾಟ ಅಲ್ಲ, ಕರ್ನಾಟಕ ಅಲ್ಲ, ಕರ್ನಾಟ ಮತ್ತು ಕಾಯಿಲ್ಲ, ಕರ್ನಾಟ ಭಾರತ ಕಥಾಮಂಜರಿ, ಆಪ್ಷನ್ ಬಿ ಸರಿಯಾದ ಉತ್ತರ. ತೆರೆದ ಬಾಗಿಲು ಕವನ ಸಂಕಲನದ ಕವಿ ಯಾರು? ತೆರೆದ ಬಾಗಿಲು ಕವನ ಸಂಕಲನ ಭಾಳ ಸುಲಭವಾಗಿರ್ತಕ್ಕಂಥದ್ದು ಕೆ ಎಸ್ ನರಸಿಂಹಸ್ವಾಮಿ. ಏನು ನಾವು ಪ್ರೇಮ ಕವಿ ಅಂತ ಕರಿತೀವಲ್ಲ, ಆ ಕೆ ಎಸ್ ನರಸಿಂಹಸ್ವಾಮಿಯವರು ಬರೆದಂಥ ಇದೊಂದು ಕವನ ಸಂಕಲನ ತೆರೆದ ಬಾಗಿಲು. ಅದೇ ರೀತಿಯಲ್ಲಿ ಮುಂದಿನ ಪ್ರಶ್ನೆ ಹೋಗೋಣ, ಹನ್ನೆರಡನೇ ಪ್ರಶ್ನೆ. ಇದು ಚಂದ್ರಶೇಖರ್ ಪಾಟೀಲ್ ಅವರ ನಾಟಕ. ಚಂದ್ರಶೇಖರ್ ಪಾಟೀಲ್ ಅವರು ಬರೆದಿರ್ತಕ್ಕಂಥದ್ದು. ಚಂದ್ರಶೇಖರ್ ಪಾಟೀಲ್ ಅವರಿಗೆ ಶಾರ್ಟ್ ಕಟ್ಟಾಗಿ ನಾವು ಅವ್ರನ್ನ ಚಂಪಾ ಅಂತ ಕರಿತೀವಲ್ಲ, ಅವರು ಬರೆದಂಥ ಫೇಮಸ್ ಆಗಿರ್ತಕ್ಕಂಥ ನಾಟಕ ಗೋಕರ್ಣದ ಗೌಡಶಾನಿ. ಅದೇ ರೀತಿಯಲ್ಲಿ ಸಮರಸವೇ ಜೀವನ ಕಾದಂಬರಿಯ ಕರ್ತೃ ಯಾರು? ಸಮರಸವೇ ಜೀವನ ಕಾದಂಬರಿಯ ಕರ್ತೃ ಇಲ್ಲಿ ಈ ನಾಲ್ಕು ಆಪ್ಷನ್ನಲ್ಲಿ ಆಪ್ಷನ್ ಡಿ ವಿಕೃ ಗೋಕಾಕ್.
ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, ಕಂಬನಿ ಕಥಾ ಸಂಕಲನವನ್ನು ರಚಿಸಿದವರು ಯಾರಂತಂದರೆ ಉತ್ತರ ಹೇಳ್ತಾ ಹೋಗ್ತೀನಿ, ನೀವು ಹಂಗೆ ಆಪ್ಷನ್ ನೋಡ್ತಾ ಇರಿ, ಅಬ್ಸರ್ವೇಷನ್ ಮಾಡ್ತಾ ಇರಿ. ಕಂಬನಿ ಕಥಾ ಸಂಕಲನವನ್ನು ರಚಿಸಿದವರು ಕೊಡಗಿನ ಗೌರಮ್ಮ. ವಕ್ರೋಕ್ತಿ ತತ್ವದ ಪ್ರತಿಪಾದಕ ಬಹಳ ಸುಲಭವಾದ ಪ್ರಶ್ನೆ, ಕುಂತಕ. ವಕ್ರೋಕ್ತಿ ತತ್ವದ ಪ್ರತಿಪಾದಕ ಕುಂತಕ. ಹದಿನಾರನೇ ಪ್ರಶ್ನೆ, ಲಾಂಜಿನಸ್ ಪ್ರತಿಪಾದಿಸಿದ ತತ್ವ ಯಾವುದು? ಲಾಂಜಿನಸ್ ಭವ್ಯತೆ ಅಂತಕ್ಕಂಥದ್ದು, ಆಪ್ಷನ್ ಡಿ ಇದೆಯಲ್ಲ ಅದೇ ಸರಿಯಾದ ಉತ್ತರ. ಹದಿನೇಳನೇ ಪ್ರಶ್ನೆ, ಯತಿ ವಿಲಂ ಘನದಿಂದರಿದಲ್ತೆ ಕನ್ನಡಂ ಈ ಹೇಳಿಕೆಯ ಕರ್ತೃ ಯಾರು ಅಂತಕ್ಕಂಥದ್ದು. ಇದಕ್ಕೆ ಉತ್ತರ ಸರಿಯಾದ ಉತ್ತರ ಆಪ್ಷನ್ ಸಿ ಇದೆಯಲ್ಲ, ಕೇಶಿರಾಜ. ಇದಕ್ಕೆ ಸರಿಯಾದ ಉತ್ತರ ಯತಿ ವಿಲಂಗನ ಘನದಿಂದಲ್ತಲ್ತೆ ಕನ್ನಡಂ. ಇದು ಶಬ್ದಮಣಿ ದರ್ಪಣದಲ್ಲಿ ಬರ್ತಕ್ಕಂಥ ಒಂದು ಹೇಳಿಕೆ. ಇದು ಕರ್ನಾಟಕ ವಿಷಯ ಜಾತಿಯಲ್ಲಿ ಸೇರುತ್ತದೆ. ನೋಡಿ, ಆಪ್ಷದಲ್ಲಿ ಆರು ಕರ್ನಾಟಕ ಇದು ಅದಾವಲ್ಲ ವಿಷಯ ಜಾತಿಗಳು, ಅದರಲ್ಲಿ ಯಾವುದು ಅಂತಂದರೆ ಶಾರ್ದೂಲ ವಿಕ್ರೀಡಿತ ಅಂತ ಇದೆಯಲ್ಲ ಅದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಹತ್ತೊಂಬತ್ತನೇ ಪ್ರಶ್ನೆ, ಕಮಲಾಕ್ಷ ಎಂಬುದು ಏನು? ಕಮಲಾಕ್ಷ ಎಂಬುದು ಬ್ರಹ್ಮಗಣ ಅಲ್ಲ, ರುದ್ರಗಣ ಅಲ್ಲ, ಅದೊಂದು ವಿಷಮಗಣ ಅಂತೇಳಿ ಪರಿಗಣಿಸುತ್ತಾ ಪರಿಗಣಿಸಲಾಗುತ್ತದೆ. ಇಪ್ಪತ್ತನೇದು, ಹಾಲಕ್ಕಿ ಕನ್ನಡವು ಇದೇನಪ್ಪ ಅಂತಂದರೆ ಹಾಲಕ್ಕಿ ಕನ್ನಡ ಒಂದು ಜಾನಾಂಗಿಕ ಉಪಭಾಷೆ ಉಪಭಾಷೆಯಾಗಿದೆ ಅದು. ಇಲ್ಲಿಗೆ ಏಕಾಏಕಿಯ ಮಾದರಿಯ ಇಪ್ಪತ್ತು ಪ್ರಶ್ನೆಗಳನ್ನು ಚರ್ಚಿಸಲಾಗಿದೆ. ಇನ್ನು ಮುಂದುವರೆದು ಈಗ ಬಹು ಆಯ್ಕೆಯ ಮಾದರಿ ಪ್ರಶ್ನೆಗಳು ಬರ್ತವೆ, ನೋಡೋಣ. ಇಪ್ಪತ್ತೊಂದನೇ ಪ್ರಶ್ನೆ, ಇವುಗಳು ಷಟ್ಪದಿ ಕಾವ್ಯಗಳು. ಷಟ್ಪದಿ ಅಂದರೆ ಗೊತ್ತೇ ಇದೆ, ಆರು ಸಾಲಿನ ಕಾವ್ಯವನ್ನು ನಾವು ಷಟ್ಪದಿ ಅಂತ ಕರಿತೀವಿ. ಆ ಷಟ್ಪದಿ ರೂಪದಲ್ಲಿ ಬರೆದಂಥವ್ರು ಯಾರ್ಯಾರಪ್ಪ ಅಂತಂದರೆ ಇದರಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಮೂರನೇದಿಲ್ಲ ಹರಿಭಕ್ತಿ ಸಾರ ಯಾರು ಬರ್ತಾರೆ? ಕನಕದಾಸರು ಬರ್ತಾರಲ್ಲ, ಅದು ಒಂದು. ಅದರಲ್ಲಿ ಜೊತೆಗಿರ್ತಕ್ಕಂಥ ಹರಿಕಥಾಮೃತ ಸಾರ ಅದು ಕೂಡ ಷಟ್ಪದಿಯಲ್ಲೇ ಬರ್ತಕ್ಕಂಥದ್ದು. ಜೊತೆಗೆ ಕವ ಏನು ಕನಕದಾಸರೇ ಬರೆದಿರ್ತಕ್ಕಂಥ ಇನ್ನೊಂದು ಆಪ್ಷನ್ ಟೂ ಇದೆಯಲ್ಲ ಮೇಲೆ ಅಲ್ಲೇ ನಳಚರಿತ್ರೆ, ಮತ್ತು ಬಸವ ಪುರಾಣ, ಬಸವ ಪುರಾಣ ಅವರು ಬರೆದಿರ್ತಕ್ಕಂಥವ್ರು ಕೂಡ ಅದನ್ನು ಕೂಡ ಷಟ್ಪದಿ ಕಾವ್ಯಲ್ಲೇ ಬರುತ್ತೆ. ಹಾಗಾಗಿ ಎರಡು ಮತ್ತು ಮೂರು ಆಪ್ಷನ್ ಬಿ ಇದೆಯಲ್ಲ ಅದೇ ಸರಿಯಾದ ಉತ್ತರ. ಮತ್ತು ಇಪ್ಪತ್ತೆರಡನೇ ಪ್ರಶ್ನೆ, ಇವರು ಜೈನ ಕವಿಗಳು. ಜೈನ ಕವಿಗಳು ಜೈನ ಸಾಹಿತ್ಯವನ್ನು ಬಹಳ ಪ್ರಚಾರಪಡಿಸಿದವರು ಯಾರ್ಯಾರಪ್ಪ ಅಂತ ಅಂತಂದರೆ ಇದರಲ್ಲಿ ಬ್ರಹ್ಮಶಿವ ಬ್ರಹ್ಮಶಿವ ಏನು ಬರೆದ್ರಂದನ ಸಮಯ ಪರೀಕ್ಷೆ, ಅದು ಒಂದು ವಿಡಂಬನ ಕಾವ್ಯ ಅಂತಲೇ ಫೇಮಸ್ಸು. ಅದು ಜೈನ ಧರ್ಮವನ್ನು ಬಿಟ್ಟು ಇನ್ನು ಉಳಿದ ಎಲ್ಲ ಧರ್ಮಗಳನ್ನು ವಿಡಂಬನೆ ಮಾಡ್ತಾನೆ ಬ್ರಹ್ಮಶಿವ ತನ್ನ ಸಮಯ ಪರೀಕ್ಷೆ ಕೃತಿಯಲ್ಲಿ. ಅದೇ ರೀತಿಯಾಗಿ ನಯಸೇನ ಧರ್ಮಾಮೃತ ಆದರೂ ಕೂಡ ಧರ್ಮವನ್ನು ಹೊಗಳ್ತಕ್ಕಂಥ ಕೃತಿ ಅದು ಕೂಡ ಜೈನ ಕೃತಿ. ಹಾಗಾಗಿ ಒಂದು ಮತ್ತು ಮೂರು ಸರಿ. ಹಾಗಾದರೆ ಇಲ್ಲಿ ಉತ್ತರ ಈ ಸರಿಯಾದ ಉತ್ತರ.
ಇಪ್ಪತ್ತ್ಮೂರನೇ ಪ್ರಶ್ನೆ, ಪ್ರಗತಿಶೀಲ ಪಂಥದ ಕೃತಿಗಳು ಕನ್ನಡ ಸಾಹಿತ್ಯದಲ್ಲಿ ಬರ್ತಾವಲ್ಲ, ನವೋದಯ, ದಲಿತ, ನವೋದಯ, ಪ್ರಗತಿಶೀಲ, ದಲಿತ, ಬಂಡಾಯ, ಏನು ಈ ರೀತಿಯಲ್ಲಿ ನಾವು ನೋಡ್ತೀವಲ್ಲ ನವ್ಯ, ಆ ರೀತಿಯಲ್ಲಿ ಬರ್ತಕ್ಕಂಥ ಸಾಹಿತ್ಯ ಪ್ರಕಾರದಲ್ಲಿ ಬರ್ತಕ್ಕಂಥ ಕೃತಿಗಳು ಯಾವಪ್ಪ ಅಂತಂದರೆ ಇಲ್ಲಿ ಚಿರಸ್ಮರಣೆ, ನಿರಂಜನ್ ಅವರು ಬರೀತಾರಲ್ಲ ಚಿರಸ್ಮರಣೆ, ಮತ್ತು ಇನ್ನೊಂದು ಕಂಬನಿಯ ಕುಯಿಲು ಅಂತಕ್ಕಂಥದ್ದು ಕೂಡ ಇದರಲ್ಲಿ ಬರುತ್ತೆ. ಯಾಕಂದರೆ ಸೂರ್ಯ ಸೂರ್ಯ ಬರಗು ರಾಮಚಂದ್ರಪ್ಪ ಅವರು ಬರೆದರೆ ಅದು ಬ ಬಂಡಾಯದಲ್ಲಿ ಬರುತ್ತೆ. ವೈಶಾಖ ಚದುರಂಗ ಇದ್ದಾರೆ, ವೈಶಾಖ ಬರೆದಿರ್ತಕ್ಕಂಥವ್ರು ಯಾರು ಅಂತಂದರೆ ಚದುರಂಗ ಇದ್ದಾರೆ, ಅವರು ಕೂಡ ಬರೆದ್ರು, ಅದು ನವ್ಯ ಸಾಹಿತ್ಯದಲ್ಲಿ ಬರುತ್ತೆ. ಹಾಗಾಗಿ ಚಿರಸ್ಮರಣೆ ಮತ್ತು ಕಂಬಿನ ಕುಯಿಲು ಎರಡು ಮತ್ತು ಮೂರು ಆಪ್ಷನ್ ಇದೆಯಲ್ಲ, ಆಪ್ಷನ್ ಸಿ ಸರಿಯಾದ ಉತ್ತರ. ಮತ್ತು ಇವು ಮುಂದಿನ ಪ್ರಶ್ನೆ, ಇವು ಅರ್ಥಾಲಂಕಾರಗಳು. ಯಾವುದು ಇದರಲ್ಲಿ ಅರ್ಥಾರ ಅರ್ಥಾಲಂಕಾರ ಅಂತಂದರೆ ಒಂದು ಎರಡು ಮೂರು ಇದೆಯಲ್ಲ, ಮೂರು ಕೂಡ ಅರ್ಥಾಲಂಕಾರಕ್ಕೆ ಬರುತ್ತೆ. ಯಾವುದಂತಂದರೆ ದೀಪಕ, ಯಮಕ, ದೃಷ್ಟಾಂತ, ಇವು ಮೂರು ಕೂಡ ಬರುತ್ತೆ. ಹಾಗಾಗಿ ಒಂದು ಎರಡು ಮೂರು ಯಾವುದಿದೆ, ಆಪ್ಷನ್ ಸಿ ಸರಿಯಾದ ಉತ್ತರ. ಇಪ್ಪತ್ತೈದನೇ ಪ್ರಶ್ನೆ, ರಸತತ್ವದ ಚಿಂತಕರು. ರಸತತ್ವವನ್ನು ಪ್ರ ಪ್ರಚಾರಪಡಿಸಿದ ಯಾರಪ್ಪ ಅಂತಂದರೆ ಅದರಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ನಾಟ್ಯಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥ ಹಾಗೆ ಭರತ, ಅದೇ ರೀತಿಯಲ್ಲಿ ಅಭಿನವಗುಪ್ತ, ಇವರಿಬ್ಬರು ಭಾಳ ಫೇಮಸ್ ಆಗಿರ್ತಕ್ಕಂಥವ್ರು ರಸದ ಬಗ್ಗೆ ಹೇಳ್ತಾರೆ. ಆನಂದವರ್ಧನ ಹೇಳ್ತಾರೆ, ಧ್ವನಿ ತತ್ವದ ಬಗ್ಗೆ ಹೇಳ್ತಾರೆ. ದಂಡಿ ತನ್ನ ಕಾವ್ಯಾದರ್ಶದಲ್ಲಿ ಸ್ವಭಾವೋಕ್ತಿ ಬಗ್ಗೆ ಭಾಳ ಹೇಳ್ತಾನೆ. ಅದೇ ರೀತಿಯಲ್ಲಿ ಗೌಡಿ ಪಂಚ ಏನು ಗೌಡಿ ಮತ್ತು ವೈದರ್ಭಿ ಮತ್ತು ಗೌಡಿ ರೀತಿಯ ಬಗ್ಗೆ ಹೇಳ್ತಾನೆ. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಒಂದು ಮತ್ತು ನಾಲ್ಕು, ಆಪ್ಷನ್ ಬಿ ಸರಿಯಾದ ಉತ್ತರ. ಇಪ್ಪತ್ತಾರನೇ ಪ್ರಶ್ನೆ, ಪಂಪ ಪ್ರಶಸ್ತಿ ಪುರಸ್ಕೃತರು ಯಾರು ಇದರಲ್ಲಿ? ಪಂಪ ಪ್ರಶಸ್ತಿ ಪುರಸ್ಕೃತರು ಇದರಲ್ಲಿ ಗೊತ್ತಿರೋ ಹಾಗೆ ಎಸ್ ಎಲ್ ಭೈರಪ್ಪ ಮತ್ತು ಎಂ ಎಂ ಕಲಬುರ್ಗಿ. ಎಲ್ ಬಸವರಾಜು ಮತ್ತು ಕೆ ಎಸ್ ನರಸಿಂಹಸ್ವಾಮಿ ಅವರಿಗೆ ಅವಾಗ ಬಂದಿರಲಿಲ್ಲ. ಇದು ಆವಾಗ ನಡೆದಿರ್ತಕ್ಕಂಥ ಸಾಹಿತ್ಯ ಎರಡು ಸಾವಿರ ಆರರಲ್ಲಿ ನಡೆದ ಸಂದರ್ಭದಲ್ಲಿ ಬಂದಿರಲಿಲ್ಲ. ಆವಾಗ ಎಸ್ ಎಲ್ ಭೈರಪ್ಪ ಮತ್ತು ಎಂ ಎಂ ಕಲಬುರ್ಗಿ ಇದಕ್ಕೆ ಸರಿಯಾದ ಉತ್ತರ ಆಗಿಂದು ಆಪ್ಷನ್ ಸಿ ಸರಿಯಾಗುತ್ತೆ. ಇವರು ನವೋದಯ ಪಂಥದ ವಿಮರ್ಶಕರು. ನವೋದಯ ಪಂಥದಲ್ಲಿ ವಿಮರ್ಶಾ ಪ್ರಕಾರದಲ್ಲಿ ಸಾಹಿತ್ಯವನ್ನು ರಚನೆ ಮಾಡಿದಂಥವ್ರು ಯಾರಪ್ಪ ಅಂದರೆ ಜಾಸ್ತಿ, ಯಾಕಂದರೆ ಮಾಸ್ತಿ ವೆಂಕಟೇಶ್ ಅವರಲ್ಲ ಮತ್ತು you are Ananthamurthy ಅಂತ ವಿಮರ್ಶಕರಲ್ಲ, ಬಹಳ ಸುಲಭವಾಗಿ ಗುರುತಿಸ್ಬೋದು. ಡಿ ಆರ್ ನಾಗರಾಜ ಶಕ್ತಿ ಶಾರದೆಯ ಮೇಳ ಅಂತ ಬರೆದಿದ್ದಾರಲ್ಲ, ಆ ಒಂದು ಆಪ್ಷನ್ ಒಂದು. ಮತ್ತು ಕೀರ್ತಿನಾಟಕ ಕೀರ್ತಿನಾಥ ಕುರ್ತಕೋಟಿ ಉರಿಯ ನಾಲಿಗೆ ಅಂತಕ್ಕಂಥ ಬರೆದಿದ್ದಾರಲ್ಲ, ಅಂತ ಫೇಮಸ್. ಯುಗದರ್ಶ ಯುಗಧರ್ಮ ಮತ್ತು ಇನ್ನೊಂದು ಯಾವುದೋ ಇದೆ, ಅದರಲ್ಲಿ ಇನ್ನೊಂದು ವರ್ಡು, ಆ ಕೃತಿಯನ್ನು ಬರೆದಿರ್ತಕ್ಕಂಥವ್ರು ಕೀರ್ತಿನಾಥ ಕುರ್ತಕೋಟಿ. ಒಂದು ಮತ್ತು ಮೂರು ಸರಿಯಾದ ಉತ್ತರ, ಅಂದರೆ ಸಿ ಆಪ್ಷನ್ ಸರಿಯಾಗಿದೆ. ಇಪ್ಪತ್ತೆಂಟನೇದು, ಇವು ಪೋರ್ಚುಗೀಸ್ ಮೂಲದ ಪದಗಳು. ಪೋರ್ಚುಗೀಸ್ ಮೂಲದ ಪದಗಳು ಯಾವಪ್ಪ ಅಂತಂದರೆ ಗೊತ್ತಿರೋ ಹಾಗೆ ಇಲ್ಲಿ ಪಗಾರ, ಆಪ್ಷನ್ ಟೂ ಇದೆಯಲ್ಲ ಪಗಾರ, ಮತ್ತು ಆಪ್ಷನ್ ನಾಲ್ಕು ಇಸ್ತ್ರಿ, ಇದು ಸರಿಯಾದ ಉತ್ತರ. ಹಾಗಾಗಿ ಎರಡು ಮತ್ತು ನಾಲ್ಕು ಆಪ್ಷನ್ ಬಿ ಸರಿಯಾದ ಉತ್ತರ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಕರ್ಮಧಾರೆಯ ಸಮಾಸಕ್ಕೆ ಯಾವುದು ಉದಾಹರಣೆ? ತಂಗಾಳಿ, ತಂಪಾದ ಪ್ಲಸ್ ಗಾಳಿ ತಂಗಾಳಿ. ನೀಲಾದ್ರಿ, ನೀಲಿಯ ಪ್ಲಸ್ ಅದ್ರಿ ನೀಲಾದ್ರಿ. ಒಂದು ಮತ್ತು ಎರಡು ಆಪ್ಷನ್ ಸರಿಯಾದ ಉತ್ತರ, ಆದರೆ ಆಪ್ಷನ್ ಸಿ ಸರಿಯಾದ ಉತ್ತರ.
ಮೂವತ್ತನೇ ಪ್ರಶ್ನೆ, ಇವು ಅನುಕರಣ ಅವ್ಯಯಗಳು. ಅನುಕರಣ ಅವ್ಯಯಗಳಂದರೆ ಒಂದು ವಸ್ ಒಂದು ಪದವನ್ನು ಪದೇ ಪದೇ ರಿಪೀಟ್ ಆಗುತ್ತಲ್ಲ, ತಳ ತಳ, ಸಿಮಿ ಸಿಮಿ ಇಲ್ಲಿದ್ದಾವಲ್ಲ ಅವು ಬರುತ್ತೆ. ಬಟ್ ಅಂದರೆ ಅರ್ಥ ಇರಲ್ಲ. ಅರ್ಥ ಒಂದೇ ಪದ ಒಂದು ಸರಿ ತಳ ಅಂದರೆ ಇನ್ನೊಂದು ಅರ್ಥಕ್ಕೆ ಅರ್ಥ ಇರಲ್ಲ. ಕಟ ಕಟ ಇವೆಲ್ಲ ಅದಾವಲ್ಲ, ಸಿಮಿ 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 ಸಮಿ ಅಂತ ಇದೆಯಲ್ಲ, ಇದಕ್ಕೆ ಈ ರೀತಿ ಪದಕ್ಕಿದ್ರೆ ಅವು ಅನುಕರಣ. ಒಂದು ಮತ್ತು ಮೂರು ಸರಿಯಾದ ಉತ್ತರ. ಒಂದು ಮೂರು ಮತ್ತು ನಾಲ್ಕು ಸರಿಯಾಗಿರುತ್ತೆ ನನ್ನ ಅನಿಸಿಕೆ. ಕರೆಕ್ಟ್. ಒಂದು ಮೂರು ನಾಲ್ಕು, ಒಂದು ಮೂರು ನಾಲ್ಕು ಕಟ ಕಟ ಇವೆಲ್ಲ ಇದಾವಲ್ಲ, ಇವು ಸಮ ಸಮ, ಇದು ಬೇರೆ, ಇವು ಅರ್ಥ ಇದೆ ಅದಕ್ಕೆ, ಹಾಗಾಗಿ ಅದು ಬರಲ್ಲ. ನೆಕ್ಸ್ಟ್ ಮಿಸ್ ಮಿತ್ರರೇ, ಲೇಖನ ಭಾಗ ಆಧಾರಿತ ಬಹು ಆಯ್ಕೆ ಮಾದರಿ ಇದೆ. ಒಂದು ಕತೆ ಅಥವಾ ಏನಾದರೂ ಒಂದು ಗದ್ಯ ಭಾಗದ್ದಿರುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ಒಂದು ನಾಲ್ಕರಿಂದ ಐದು ಐದು ಪ್ರಶ್ನೆಗಳಿರ್ತವೆ. ಅದನ್ನು ಜಾಸ್ತಿ ಎಕ್ಸ್ಪ್ರೆಷನ್ ಮಾಡೋಕ್ಕೋಗಲ್ಲ. ಯಾರು ಚೆನ್ನಾಗಿ ವಿಶ್ಲೇಷಣಾತ್ಮಕವಾಗಿ ಮತ್ತು ವೈಚಾರಿಕವಾಗಿ ಆ ಕಥೆಯಲ್ಲಿ ಲೀನವಾಗಿ ಓದಿದಾಗ ಖಂಡಿತ ಎಲ್ಲ ಪ್ರಶ್ನೆಗಳಿಗೂ ಖಂಡಿತ ಉತ್ತರ ಕೊಡ್ಬೋದು. ಅದನ್ನು ಜಾಸ್ತಿ ನಾನು ಸಮಯ ತೊಗೊಳ್ಳಲ್ಲ. ಮುಂದಿನ ಪ್ರಶ್ನೆ ನೋಡೋಣ. ಹೇಳಿಕೆ ವಿವರಣೆ ಆಧಾರಿತ ಬಹು ಆಯ್ಕೆ ಮಾದರಿ. ಇಲ್ಲಿವರೆಗೂ ನಾವೆಲ್ಲ ನೋಡ್ತಾ ಇದ್ದೀವಿ. ಹೇಳಿಕೆ ವಿವರಣೆ ಆಧಾರಿತ ಬಹು ಆಯ್ಕೆ ಮಾದರಿ. ಹೇಳಿಕೆ ಇರುತ್ತೆ. ಹೇಳಿಕೆ ಅಂದರೆ ಒಂದು ಗದ್ಯದಲ್ಲಿ ಬರ್ತಕ್ಕಂಥ ಒಂದು ಹೇಳಿಕೆ ಇರುತ್ತೆ. ಒಬ್ಬ ಕತೆ ಕವಿಗಳು ಬರ್ತಕ್ಕಂಥ ಫೇಮಸ್ ಹೇಳಿಕೆ, ಅದಕ್ಕೆ ವಿವರಣೆಯನ್ನು ಕೊಡ್ತಾರೆ. ಯಾವ ಸರಿ ಅಂತಕ್ಕಂಥದ್ದು ನೋಡೋಣ. ದಯವೇ ಧರ್ಮದ ಮೂಲವಯ್ಯ. ದಯವೇ ಧರ್ಮದ ಮೂಲವಯ್ಯ. ವಿವರಣೆ: ಕೇವಲ ದಯೆ ತೋರುವುದರಿಂದ ಯಾರನ್ನೂ ಉದ್ಧರಿಸಲು ಸಾಧ್ಯವಿಲ್ಲ. ನೋಡಿ, ದಯವೇ ಧರ್ಮದ ಮೂಲವಯ್ಯ ಹೇಳಿಕೆ ಸರಿಯಾಗಿದೆ, ಅದಕ್ಕೆ ಅದಕ್ಕೆ ಸೂಕ್ತವಾಗಿ ವಿವರಣೆ ಇಲ್ಲ, ಆದ್ದರಿಂದ ವಿವರಣೆ ತಪ್ಪಾಗಿದೆ. ಆಪ್ಷನ್ ಎ ಹೇಳಿಕೆ ಸರಿ, ವಿವರಣೆ ತಪ್ಪು. ಮೂವತ್ತೇಳನೇ ಪ್ರಶ್ನೆ, ಸಮಾನತೆ ಮತ್ತು ಸ್ವಾತಂತ್ರ್ಯತೆ ಎರಡೂ ಒಟ್ಟಿಗೆ ಹೋಗುವುದಿಲ್ಲ. ನೋಡಿ, ಸಮಾನತೆ ಮತ್ತು ಸ್ವಾತಂತ್ರ್ಯತೆ ಎರಡೂ ಒಟ್ಟಿಗೆ ಹೋಗುವುದಿಲ್ಲ ಅಂತಕ್ಕಂಥ ಹೇಳಿಕೆ ಕೊಟ್ಟಿದ್ದಾರೆ. ವಿವರಣೆ ಏನು ಕೊಟ್ಟಿದ್ದಾರೆ ನೋಡೋಣ. ನಿಷ್ಠುರ ವ್ಯಕ್ತಿ ಸ್ವಾತಂತ್ರ್ಯ ನಿಷ್ಠುರ ವ್ಯಕ್ತಿ ಸ್ವಾತಂತ್ರ್ಯ ಎಲ್ಲರಿಗೂ ಸಮಾನತೆಯನ್ನು ಒದಗಿಸುತ್ತದೆ, ಎಲ್ಲ ಸಂದರ್ಭದಲ್ಲೂ ಒದಗಿಸುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಇಲ್ಲಿ ಹೇಳಿಕೆ ಸರಿಯಾಗಿದೆ, ವಿವರಣೆ ತಪ್ಪಾಗಿದೆ. ಆಪ್ಷನ್ ಎ ಸರಿಯಾಗಿದೆ. ಮೂವತ್ತೆಂಟು ಹೇಳಿಕೆ, ಕವಿ ಹಾಗೂ ವಿಮರ್ಶಕರ ದೃಷ್ಟಿ ಒಂದೇ ಆಗಿರುವುದಿಲ್ಲ. ನೋಡಿ, ಕವಿ ಹಾಗೂ ವಿಮರ್ಶಕ ದೃಷ್ಟಿ ಒಂದೇ ಆಗಿರುವುದಿಲ್ಲ, ಹೌದು ಸರಿಯಾಗಿದೆ. ವಿವರಣೆ ನೋಡೋಣ. ಕವಿ ಮತ್ತು ಓದುಗರ ನಡುವೆ ವಿಮರ್ಶಕರು ಎಂದೂ ಅಡ್ಡಿ ಅಲ್ಲ. ಹೌದು, ಒಂದು ಈಗ ಫಾರ್ ಎಕ್ಸಾಂಪಲ್ ಒಬ್ಬರು ನಾನು ಒಬ್ಬರು ಏನೋ ಒಂದು ಬರಿತೀನಿ, ಅದನ್ನು ಓದ್ತಕ್ಕಂಥವ್ರು ಓದ್ತಾರೆ, ಸೌಹೃದಯ ಅಂತ ಕರಿತೀವಿ ಓದುಗರನ್ನ. ನಾವು ಒಬ್ಬ ನಾವೇನಂತೀವಿ, ನಾವು ಕವಿ ಅಂತ ಕರಿತೀವಿ. ಅಲ್ಲಿ ವಿಮರ್ಶಕರು ಎಂದೂ ಅಡ್ಡಿ ಆಗಲ್ಲ, ಸರಿಯಾಗಿದೆ. ಹಾಗಾಗಿ ಈ ಆಪ್ಷನ್ ಎ ಹೇಳಿಕೆ ಸರಿ, ವಿವರಣೆ ಸರಿ. ಮೂವತ್ತೊಂಬತ್ತು, ಮುಕ್ತ ಛಂದಸ್ಸಿನಲ್ಲಿ ರಚನೆಯಾಗುವ ಕಾವ್ಯ ಛಂದಸ್ಸಿನ ಯಾವ ನಿಯಮಗಳಿಗೂ ಬದ್ಧವಾಗಿರಬೇಕಿರುವುದಿಲ್ಲ.
ವಿವರಣೆ: ನಿಜವಾದ ಕಾವ್ಯದಲ್ಲಿ ಛಂದಸ್ಸು ಒಂದಲ್ಲ ಒಂದು ರೀತಿಯಲ್ಲಿ ಅಂತರ್ಗತ. ಹೌದು ಅಲ್ವಾ? ಒಂದು ವ್ಯಾಕರಣಬದ್ಧವಾಗಿ ಏನೇ ಇರುತ್ತೆ, ನಾವು ಫಾರ್ ಎಕ್ಸಾಂಪಲ್ ಉದಾಹರಣೆ ನಾವೇನೋ ಮಾತಾಡ್ತಾ ಇರ್ತೀವಿ, ಯಾವುದೋ ಒಂದು ಹೇಳಿಕೆ ಕೊಡ್ತೀವಿ, ಮಕ್ಕಳು ಕೂಡ ಸಣ್ಣ ಮಕ್ಕಳು ಕೂಡ ಚೆನ್ನಾಗಿ ಮಾತಾಡ್ತಾರೆ. ಬಟ್ ಅವಕ್ಕೆ ವ್ಯಾಕರಣ ಕಲಿಸಿದೀವಾ? ಇಲ್ಲ. ಸರ ನಮ್ಮ ಮನೆಯಲ್ಲಿ ಮಾತನಾಡ್ತಂಥ ಭಾಷೆಯನ್ನು ಅನುಕರಣೆ ಮಾಡಿ ಮಾತಾಡ್ತಾರೆ. ಅಂದರೆ ಭಾಷೆಯಲ್ಲಿ ಒಂದಲ್ಲ ಒಂದು ರೂಪದಲ್ಲಿ ಛಂದಸ್ಸು, ವ್ಯಾಕರಣ ನಿಯಮಗಳು ಅಂತರ್ಗತವಾಗಿರ್ತವೆ. ಸರಿಯಾಗಿದೆ. ಹಾಗಾಗಿ ಇದಕ್ಕೆ ಹೇಳಿಕೆ ಸರಿ, ವಿವರಣೆ ಸರಿ, ಆಪ್ಷನ್ ಬಿ ಸರಿಯಾದ ಉತ್ತರ. ಹಾಂ ಸ್ನೇಹಿತರೆ, ಈಗ ಇನ್ನೊಂದು ಪ್ರಕಾರ ಪ್ಯಾಟರ್ನ್ ಬರ್ತಾ ಇದೆ. ಕೆಳಗಿನ ಜೋಡಿಗಳಲ್ಲಿ ಯಾವುದು ಸರಿಯಾಗಿ ಹೊಂದಿಕೆ ಆಗುತ್ತದೆ ಮತ್ತು ಹೊಂದಿಕೆ ಆಗ್ತಾ ಆಗುವುದಿಲ್ಲ ಅಂತಕ್ಕಂಥ ಮಾದರಿ ಇದೆ. ಒಂದು ಮೂರು ಪ್ರಶ್ನೆ ಇದೆ, ನೋಡೋಣ. ನಾಲ್ಕು ಪ್ರಶ್ನೆ ಯಾವ ಸರಿಯಾಗಿ ಹೊಂದಾಗುತ್ತೆ? ಭಾಳ ಸುಲಭವಾಗಿ ಕೊಟ್ಟಿದ್ದಾರೆ ನೋಡಿ. ಆಪ್ಷನ್ ಎ ಷಡಕ್ಷರಿ ರಾಜಶೇಖರ ವಿಳಾಸ ಸರಿಯಾಗಿದೆ. ಪೊನ್ನ ಅಜಿತನಾಥ ಪುರಾಣ ಬರೆದಿದ್ದಾನ? ಇಲ್ಲ, ಶಾಂತಿನಾಥ ಪುರಾಣ ಬರೆದಿದ್ದಾನೆ. ಆಂಡಯ್ಯ ಕಬ್ಬಿಗರ ಕಾವ ಬರೆದಿದ್ದಾನೆ. ಸಮಯ ಪರೀಕ್ಷೆ ಬರಿ, ಇಲ್ಲಿ ಉತ್ತರ ತಪ್ಪಾಗಿದೆ. ಸಮಯ ಪರೀಕ್ಷೆ ಬರೆದರೆ ಯಾರು? ಸಮಯ ಪರೀಕ್ಷೆ ಬರೆದರೆ ಯಾರು? ಬ್ರಹ್ಮಶಿವ. ಅಜಿತ ಪುರಾಣ ಬರೆದರೆ ಯಾರು? ರನ್ನ. ಕುಮಾರ ವಾಲ್ಮೀಕಿ ಬರೆದರು ಇಲ್ಲಿ ರಾಮಚಂದ್ರ ಚರಿತ ಪುರಾಣ ಅಂತ ಕೊಟ್ಟರೆ ಅಲ್ಲ. ಕುಮಾರ ವಾಲ್ಮೀಕಿ ಬರೆದಿರ್ತಕ್ಕಂಥದ್ದು ತೊರೆವ ನರಿ ಹರಿ ಅಂತಕ್ಕಂಥದ್ದು ಕರಿತೀವಲ್ಲ ಅದು, ಮತ್ತು ವಾಲ್ಮೀಕಿ ರಾಮಾಯಣ ಅಂತ ಕೂಡ ಬರೆದಿದ್ದಾರೆ. ರಾಮಚಂದ್ರ ಚರಿತ ಪುರಾಣ ಬರೆದವನು ನಾಗಚಂದ್ರ. ಏನು ಅರ್ಥಾಂತರ ನ್ಯಾಸ ಪ್ರಿಯ ಅಂತ ಕರಿತೀವಲ್ಲ ನಾಗಚಂದ್ರ. ಮತ್ತು ಇನ್ನೊಂದು ಅಭಿ ಅಭಿನವ ಪಂಪ ಅಂತಲೂ ಕೂಡ ಕರಿತೀವಿ ನಾಗಚಂದ್ರ. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ. ನಲವತ್ತೊಂದನೇ ಪ್ರಶ್ನೆ, ಯಾವುದು ಸರಿಯಾಗಿ ಹೊಂದಿಕೆ ಆಗುತ್ತೆ? ಇದರಲ್ಲಿ ಯಾವುದು ಸರಿಯಾಗಿದೆ? ಕಡೆಂಗೋಳು ಶಂಕರಭಟ್ಟ ಸಾಮಗಾನ ಅಲ್ಲ, ಸಾಮಗಾನ ಬರೆದವರು ಜಿ ಎಸ್ ವೀರಭದ್ರಪ್ಪ ಅವರು, ನೆನ್ಪಿಟ್ಕೊಳ್ಳಿ. ಗೋವಿಂದ ಪೈ ಹೃದಯರಂಗ ಸರಿಯಾಗಿದೆ. ಚನ್ವೀರ್ ಕಣವಿ ಪ್ರೇಮ ಕಾಶ್ಮೀರ ಬರೆದಿದ್ದಾರಾ? ಇಲ್ಲ. ಚನ್ವೀರ್ ಕಣವೀರವರು ಆಕಾಶ ಬುಟ್ಟಿ, ನೆಲಮುಗಿಲು, ದೀಪದಾರಿ ಅಂತಕ್ಕಂಥ ಬರೆದಿದ್ದಾರೆ. ಪ್ರೇಮ ಕಾಶ್ಮೀರ ಬ ಪ್ರೇಮ ಕಾಶ್ಮೀರ ಅಂತಕ್ಕಂಥವ್ರು ಬರೆದವರು ಕುವೆಂಪು. ಗಂಗಾಧರ ಚಿತ್ತಾಲ ಗರಿ ಅಂತ ಕೊಟ್ಟಿದ್ದಾರೆ, ಅಲ್ಲ, ಗರಿ ಅಂತಕ್ಕಂಥದ್ದು ಬರೆದದ್ದು ಬೇಂದ್ರೆ ಅವರು ಬರೆದಿದ್ದಾರೆ. ಆದರೆ ಇಲ್ಲಿ ಸರಿಯಾದ ಉತ್ತರ ಯಾವ್ದು? ಆಪ್ಷನ್ ಬಿ ಗೋವಿಂದ ಪೈ ಹೃದಯರಂಗ. ಕೆಳಗಿನ ಜೋಡಿಗಳಲ್ಲಿ ಯಾವುದು ಸರಿಯಾಗಿ ಹೊಂದಿಕೆ ಆಗುವುದಿಲ್ಲ? ಇದರಲ್ಲಿ ಯಾವುದು ಮ್ಯಾಚ್ ಆಗಲ್ಲ ಅಂತ ಹೇಳ್ತಾರೆ. ಮುಮ್ಮಟ ಕಾವ್ಯಪ್ರಕಾಶ ಸರಿಯಾಗಿದೆ, ಆನಂದವರ್ಧನ ಧ್ವನಿಲೋಕ ಸರಿಯಾಗಿದೆ, ಭರತನಾಟ್ಯಶಾಸ್ತ್ರ ಸರಿಯಾಗಿದೆ, ಅಭಿನವ ಗುಪ್ತ ಕಾವ್ಯಾಲಂಕಾರ ಬರೆದಿದ್ದಾರೆ, ಅಲ್ಲ, ಕಾವ್ಯಾಲಂಕಾರವನ್ನು ಬರೆದವರು ಭಾಮಹ ಬರೆದಿದ್ದು. ಮುಂದಿನ ಪ್ರಶ್ನೆ ನಲವತ್ತ್ಮೂರು, I A Richards principle of literary criticism ಸರಿಯಾಗಿದೆ, ಲಾಂಜಿನಸ್ ಪೆರಿಹುಪ್ಪಸ್ ಸರಿಯಾಗಿದೆ, C J Jung selected prose ಅಂತ ಕೊಟ್ಟಿದ್ದಾರೆ ನೋಡಿ ಅದು. ಮತ್ತು ಆಪ್ಷನ್ ಡಿ ಅರಿಸ್ಟಾಟಲ್ ಪೊಯೆಟಿಕ್ಸ್ ಅಲ್ಲ. ಬಟ್ ಈ ಮೂರು ಆಪ್ಷನ್ ಸರಿ ಇದೆ, ಎ ಬಿ ಡಿ ಸರಿಯಾಗಿದೆ, ಸಿ ತಪ್ಪಾಗಿದೆ. ಮತ್ತು ಈ ಕೆಳಗಿನ ಜೋಡಿಗಳಲ್ಲಿ ಯಾವುದು ಸರಿಯಾಗಿ ಹೊಂದಿಕೆಯಾಗುತ್ತದೆ? ನಲವತ್ತ್ನಾಲ್ಕನೇ ಪ್ರಶ್ನೆ, ಹಂಪ ನಾಗರಾಜಯ್ಯ ದ್ರಾವಿಡ ಭಾಷಾ ವಿಜ್ಞಾನ, ಸರಿಯಾಗಿದೆ. ಎಚ್ ಎಸ್ ಬಿಳಿಗಿರವರು ಕನ್ನಡ ಭಾಷಾ ಚರಿತ್ರೆ ಅಂತ ಬರ್ತಾರೆ. ಅಲ್ಲ, ಕನ್ನಡ ಭಾಷಾ ಚರಿತ್ರೆ ಬರೆದವರು ಕೆಂಪೇಗೌಡ. ಕುಶಾಲಪ್ಪ ಗೌಡವರು ಸಾಮಾನ್ಯ ಭಾಷಾ ವಿಜ್ಞಾನ ಅಂತ ಬರೆದಾರೆ. ಅಲ್ಲ, ಸಾಮಾನ್ಯ ಭಾಷಾ ವಿಜ್ಞಾನ ಬರೆದವರು ಸಂಗಮೇಶ್ ಸವದತ್ತಿ ಮಠ. ಕೆಂಪೇಗೌಡ ಅವರು ಬರೆದರು ಕನ್ನಡ ಭಾಷಾವಲೋಕನ ಅಂತ ಬರೆದಾರೆ. ಅಲ್ಲ, ಆ ಕವಿನ ಹೆಸರು ನೆನಪು ಬರ್ತಲ್ಲ, ಖಂಡಿತ ಇನ್ನೊಂದು ಸಲ ಬಂದಾಗ ಹೇಳ್ತೀನಿ. ನಲವತ್ತ ಐದನೇ ಪ್ರಶ್ನೆ, ಬಹು ಆಯ್ಕೆಯ ಜೋಡಣೆ ಅಂದರೆ ಹೊಂದಿಸಿ ಬರೆಯಿರಿ ಮಾದರಿಯಲ್ಲಿರ್ತವೆ. ಬಹು ಆಯ್ಕೆ ಜೋಡಣೆ. ನಲವತ್ತೈದನೇ ಪ್ರಶ್ನೆ, ಇದಕ್ಕೆ ಮ್ಯಾಚ್ ಮಾಡೋದಷ್ಟೇ, ಭಾಳ ಸುಲಭ ಇರುತ್ತೆ ಇದು. ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮಾರ್ಕ್ಸ್ ತೊಗೋಬೇಕು ನಾವು, ಬಿಟ್ಕೊಡ್ಬಾರ್ದು ಇದನ್ನ. ರನ್ನ, ರನ್ನ ಸುಲಭವಾಗಿದೆ, ಆಪ್ಷನ್ ಟು. ಸಾಹಸ ಭೀಮ ವಿಜಯ, ಹರಿಹರ ಗಿರಿಜಾ ಕಲ್ಯಾಣ, ನಾಗಚಂದ್ರ ರಾಮಚಂದ್ರ ಚರಿತ್ರೆ ಪುರಾಣ, ರತ್ನಾಕರವರ್ಣಿ ಭರತೇಶ ಅಲ್ವಾ. ಇದಕ್ಕೆ ಮ್ಯಾಚ್ ಮಾಡಬೇಕಷ್ಟೇ ನಾವು. ಉತ್ತರ ಗೊತ್ತಾದ್ಮೇಲೆ ಸರ್ ನಾವು ಮ್ಯಾಚ್ ಮಾಡ್ಕೊಂಡ್ಬಿಡ್ತೀವಿ ಅಂತ ಅಷ್ಟೇ, ಮುಂದೆ ಹೋಗ್ಬಿಡ್ತೀನಿ. ಕಾಕನ ಕೋಟೆ ಬರೆದವರು ಯಾರು? ಎಲ್ಲರಿಗೂ ಗೊತ್ತಿರುವ ಹಾಗೆ ಶ್ರೀನಿವಾಸ. ಮಹಾಚೈತ್ರ ಬರೆದವರು ಯಾರು? ಎಚ್ ಎಸ್ ಶಿವಪ್ರಕಾಶ್. ಭಾಳ ವಿವಾದಿತವಾದಂಥ ಒಂದು ಕೃತಿಯಾಗಿತ್ತು ಇದು. ಹಯವದನ, ಹಯವದನ ಬರೆದವರು ಯಾರು? ನಲವತ್ತ ನೋಡಿ, ಹಯವದನ ಹಾಂ ಗಿರೀಶ್ ಕಾರ್ನಾಡ್ ಬರೆದಿರ್ತಕ್ಕಂಥವ್ರು. ಜಯಸಿದ್ಧ ನಾಯಕ ಚಂದ್ರಶೇಖರ್ ಕಂಬಾರ್. ನಲವತ್ತೇಳನೇ ಪ್ರಶ್ನೆ, ಇವು ವಿಭಕ್ತಿ ಪ್ರತ್ಯಯಗಳು. ಇಂದ ತೃತೀಯ ಗೊತ್ತಿದೆ, ಅಲ್ಲಿ ಸಪ್ತಮಿ, ಅನ್ನು ದ್ವಿತೀಯ, ಗೆ ಚತುರ್ಥಿ. ಅನುಕ್ರಮ ಮಾದರಿ, ಇವು ಸೀರಿಯಲ್ ವೈಸ್ ಜೋಡಿಸ್ಬೇಕಷ್ಟೇ, ಹಿಂದೆ ಮುಂದೆ ಆಗಿರ್ತವೆ, ಯಾವ್ದು ಫಸ್ಟ್ ಯಾವ್ದು ಲಾಸ್ಟ್ ಅಂತ ಇಲ್ಲಿ ಗೊತ್ತಾಗುತ್ತೆ ನಮಗೆ. ಆಪ್ಷನ್ ಚಾಮರಸ, ಚಿಕ್ಕದೇವರ, ಪೊನ್ನ, ಸಕಲೇಶ್ವರ. ಇದರಲ್ಲಿ ಭಾಳ ಸುಲಭ ಗುರ್ಸ್ ಗುರ್ಸ್ಕೊಂಡ್ಬಿಡೋದು ನಾವು ಪೊನ್ನ. ಪೊನ್ನ ಯಾವಾಗಿದ್ದಾರೆ ಅಂದ್ರೆ ರಾಷ್ಟ್ರಕೂಟರ ಕಾಲದಲ್ಲಿ. ಹಾಗಾಗಿ ರಾಷ್ಟ್ರಕೂಟರ ಮನೆತನ ಆದಮೇಲೆ ಲಾಸ್ಟಿಗೆ ಮೈಸೂರು ಬರುತ್ತೆ ನೋಡಿ, ಚಿಕ್ಕದೇವರಾಯ ಮೈಸೂರು ಸಮ. ಹಾಗಾಗಿ ಪೊನ್ನ ಫಸ್ಟ್ ಬರ್ತಾರೆ, ಚಿಕ್ಕದೇವರ ಲಾಸ್ಟ್ ಅಂದರೆ ಆಪ್ಷನ್ ಬಿ ಸರಿಯಾದ ಉತ್ತರ. ನಲವತ್ತೊಂಬತ್ತನೇ ಪ್ರಶ್ನೆ, ಇಂಗ್ಲೀಷ್ ಗೀತೆಗಳು, ಮೈಸೂರು ಮಲ್ಲಿಗೆ, ಹೆಸರುಗತ್ತೆ, ಸಾವಿರಾರು ನದಿಗಳು. ಇದರಲ್ಲಿ ಯಾವುದು ಸರಿ ಉತ್ತರ ನೋಡೋಣ. ಇದರಲ್ಲಿ ನನ್ನ ಪ್ರಕಾರ B M Shri, B M Shri ಅವರು ಬರೆದದ್ದು ಯಾವುದು? ನಲವತ್ತೊಂಬತ್ತು. ಇಂಗ್ಲೀಷ್ ಗೀತೆಗಳು ಮೊದಲ ಆಪ್ಷನ್ ಇದೆಯಲ್ಲ, ಬಿ ಎಂ ಶ್ರೀ ಬರೆದಿದ್ದು. ಸಾವಿರಾರು ನದಿಗಳು ಇತ್ತೀಚಿನ ಕವಿ ಯಾರು? ಅದ ಆ ಸಂದರ್ಭದಲ್ಲಿ ಸಿದ್ಧಲಿಂಗಯ್ಯವರು. ಇದರಲ್ಲಿ ಸ ಸಿದ್ಧಲಿಂಗಯ್ಯವರು ಬರೆದಿರ್ತಕ್ಕಂಥ ಸಾವಿರಾರು ನದಿಗಳು. ಇಂಗ್ಲೀಷ್ ಗೀತೆಗಳು ಬರೆದ್ರು ಬಿ ಎಂ ಶ್ರೀ. ಹಾಗಾಗಿ ಇದರಲ್ಲಿ ಬರ್ತಕ್ಕಂಥದ್ದು ಫಸ್ಟ್ ಆಪ್ಷನ್ ಎ ಸರಿಯಾದ ಉತ್ತರ. ಐವತ್ತನೇ ಪ್ರಶ್ನೆ ಭಾಳ ಸುಲಭವಾಗಿ ಐಡೆಂಟಿಫೈ ಮಾಡ್ಬೋದು. ಗುಲ್ವಾಡಿ ವೆಂಕಟರಾಯರು ಕನ್ನಡದ ಮೊದಲ ಕಾದಂಬರಿಯನ್ನು ಬರೆದಿರ್ತಕ್ಕಂಥವ್ರು ಇಂದಿರಾ ಇಂದಿರಾಬಾಯಿ. ಲಾಸ್ಟ್ನೇ ಶ್ರೀಕೃಷ್ಣ ಆಲಣೆ, ಕಾಡು ಕಾಡು ಆಡು ಪಾಡು ಮತ್ತೆ ಏನೋ ಬರೆದಿದ್ದಾರಲ್ಲ, ಈ ಥರ ಕಾಡಿನ ಹುಡುಗ ಅಂತಲೇ ಕರೀತಾರೆ ಅವ್ರನ್ನ. ಇದು ಇಷ್ಟು ಇವತ್ತಿನ ಸ್ನೇಹಿತರೆ, ಇವತ್ತಿನ ಕನ್ನಡ ಎರಡು ಸಾವಿರದ ಆರು ಎರಡು ಸಾವಿರದ ಆರು ಯಾವುದಿದು ಜೂನ್ ತಿಂಗಳಿಗೆ ಸಂಬಂಧಪಟ್ಟಂತೆ ಇವತ್ತಿನ ಪ್ರಶ್ನೆ ಪತ್ರಿಕೆಯನ್ನು ನಾವೀಗ ಚರ್ಚೆ ಮಾಡಿದ್ದೇವೆ. ಮುಂದಿನದಾಗಿ ಖಂಡಿತ ಮುಂದಿನ ಪ್ರಶ್ನೆ ಪತ್ರಿಕೆ ಇದೇ ರೀತಿ ಇದು ಒಟ್ಟಾರೆಯಾಗಿ ಎರಡು ಸಾವಿರದ ನಾಲ್ಕರಿಂದ ಆರಂಭಿಸಿದ್ದೇನೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ರಚಲಿತ ವರ್ಷದವರೆಗೂ ಕೂಡ ಯು ಜಿ ಸಿ ನೆಟ್ ಮತ್ತು ಕೆ ಸೆಟ್ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಒಂದು ಫಿಫ್ಟಿ ಪರ್ಸೆಂಟ್ ನಾವು ಸಿಲೆಬಸನ್ನು ಕವರ್ ಮಾಡ್ತೀವಿ. ಇದು ನನ್ನ ಸ್ಟ್ರಾಟಜಿ ಆಗಿತ್ತು. ಇದು ಇವತ್ತಿನ ಮುಂದಿನ ವಿಡಿಯೋನ ನಾನು ನಿಮ್ಮೊಂದಿಗೆ ಹಂಚ್ಕೊಳ್ತೇನೆ. ಇಲ್ಲಿವರೆಗೂ ತಾವೆಲ್ಲರೂ ನನ್ನ ವಿಡಿಯೋಗೆ ನನ್ನ ವಿಡಿಯೋಗೆ ಸಪೋರ್ಟ್ ಮಾಡ್ತಾಯಿದ್ದೀರ. ನನ್ನ ಚಾನಲ್ ಕೆಲವೇ ದಿನಗಳಾದರೂ ಕೂಡ ಭಾಳ ವೇಗವಾಗಿ ಈ ಚಾನಲ್ ಬೆಳವಣಿಗೆ ಆಗ್ತಾಯಿದೆ. ನಿಮ್ಮೆಲ್ಲರ ಸಹಾಯ ಸಹಾಯ ಸಹಕಾರ ಇದೇ ರೀತಿ ಮುಂದಿರಲಿ. ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ಖಂಡಿತ ಎಲ್ಲ ಮಾಹಿತಿಗಳಿಗಾಗಿ ಇಷ್ಟ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ, ಖಂಡಿತ ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದ ಸಲ್ಲಿಸುತ್ತಾ ಇವತ್ತಿನ ವಿಡಿಯೋಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನಮಸ್ಕಾರ.